ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ ಶಾಸಕ ಎಸ್ಆರ್ ವಿಶ್ವನಾಥ್. ಎರಡನೇ ಬಾರಿ ಬಿಜೆಪಿಯನ್ನ ಗೆಲ್ಲಿಸೋದಕ್ಕೆ ಬೃಹತ್ ಕಾರ್ಯಾತ್ರೆಯನ್ನ ಮಾಡ್ತಾ ಇರುವಂತದ್ದು. ದಕ್ಷಿಣ ಕಾಶಿ ಶಿವಗಂಗೆಯಿಂದ ಬೃಹತ್ ಮೆರವಣಿಗೆ ಶುರುವಾಗಿತ್ತು. ನೆಲಮಂಗಲ ಕ್ಷೇತ್ರದ ನಂತರ ಇಂದು ಮತ್ತೊಂದು ಸುತ್ತಿನ ರ್ಯಾಲಿಯನ್ನ, ಕಾರ್ ರ್ಯಾಲಿಯನ್ನ ಮಾಡಲಾಗ್ತದೆ. ಯಲಹಂಕ ಕ್ಷೇತ್ರದಿಂದ ದೊಡ್ಡಬಳ್ಳಾಪುರ, ಗೌರಿಬಿದನೂರು ಮಾರ್ಗವಾಗಿ ಗುಡಿಬಂಡೆ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಸೂಲಿಬೆಲೆ, ಹೊಸಕೋಟೆಯಲ್ಲಿ ಸಂಚಾರ ಮಾಡುತ್ತೆ ವಿಜಯ ಸಂಕಲ್ಪ ಯಾತ್ರೆ. ಇನ್ನು ಯಲಹಂಕ ಉಪನಗರದಿಂದ ಶುರುವಾಗುವಂತಹ ವಿಜಯ ಸಂಕಲ್ಪ ಯಾತ್ರೆ ಬಿಜೆಪಿ ಯುವ ಮುಖಂಡ ಅಲೋಕ್ ವಿಶ್ವನಾಥ್ ಸೇರಿದಂತೆ ಸ್ಥಳೀಯರೆಲ್ಲರೂ ಕೂಡ ಈ ಒಂದು ಯಾತ್ರೆಗೆ ಸಾಥನ್ನ ಕೊಡ್ತಾರೆ. 250ಕ್ಕೂ ಹೆಚ್ಚು ಕಾರ್ಗಳಲ್ಲಿ ಕ್ಷೇತ್ರ ಸಂಚಾರವನ್ನ ಕೂಡ ಮಾಡಲಿದ್ದಾರೆ ವಿಶ್ವನಾಥ್ ಅವರು. ಕೇಂದ್ರ ಸರ್ಕಾರದ ಸಾಧನೆ ಹಾಗೆ ಬಿಜೆಪಿಯ ಸಾಧನೆಗಳನ್ನ ಜನರಿಗೆ ತಲುಪಿಸುವಂತಹ ಒಂದು ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು ಈ ಒಂದು ಕಾರ್ ರ್ಯಾಲಿ ಮೂಲಕ. ಕ್ಷೇತ್ರದ ಎಲ್ಲಾ ಅಸೆಂಬ್ಲಿ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಹವಾವನ್ನ ಜಾಸ್ತಿ ಮಾಡಿಸಬೇಕು ಅಂತ ಹೇಳಿ ಒಂದು ಬೃಹತ್ ಕಾರ್ ರ್ಯಾಲಿಯನ್ನ ಏರ್ಪಡಿಸಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯನ್ನ ಮತ್ತೆ ಗೆಲ್ಲಿಸಬೇಕು ಅಂತ ಹೇಳಿ ಪಣವನ್ನ ತೊಟ್ಟಿರುವಂತಹ ಯಲಹಂಕ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಅವರು ಇವತ್ತು ಕೂಡ ಮತ್ತೊಮ್ಮೆ ಕಾರ್ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಶಿವಗಂಗೆಯಿಂದ ಕಾರ್ಯಾತ್ರೆಯನ್ನ ಬೃಹತ್ ಮೆರವಣಿಗೆಯನ್ನ ಸ್ಟಾರ್ಟ್ ಮಾಡಲಾಗಿತ್ತು. ನೆಲಮಂಗಲ ನಂತರ ಈಗ ಮತ್ತೊಮ್ಮೆ ಈಗ ಕಾರ್ ರ್ಯಾಲಿ ಶುರುವಾಗಲಿದೆ.